ಗಮನಿಸ್ತಾ ಹೋಗೋದಾದ್ರೆ ಯಾದಗಿರಿಯಲ್ಲಿ ಅಕ್ರಮ ಮರಳು ದಂಧೆಯವರಾಗಿ ನಡೀತಾ ಇದೆ. ಹಗಲು ರಾತ್ರಿ ಎನ್ನದೇ ಕದ್ದು ಮುಚ್ಚಿ ಅಕ್ರಮ ಮರಳುಗಾರಿಕೆ ನಡೆಸ್ತಾ ಇದ್ದಾರೆ. ಯಾವುದೇ ಪರ್ಮಿಷನ್ ಇಲ್ಲದೆ, ಎಗ್ಗಿಲ್ಲದೆ ಸಾಗಾಟ ಮಾಡ್ತಾ ಇದ್ದಾರೆ ಅಕ್ರಮ ಮರಳು. ಖಾಕಿ ದಾಳಿ ಬೆನ್ನಲ್ಲೇ ಮರಳನ್ನ ರಸ್ತೆ ಮೇಲೆ ಖಾಲಿ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಯಾದಗಿರಿ ಜಿಲ್ಲೆಯ ವಡಗೇರಿ ತಾಲೂಕಿನ ಕಂಟಿ ತಾಂಡದಲ್ಲಿ ನಡೆದಿರುವ ಘಟನೆ ಇದು. ಒಂದೇನೂರು ಗ್ರಾಮದ ಕೃಷ್ಣಾ ನದಿಯಿಂದ ಮರಳನ್ನ ತೆಗೆದು ಯಾವ ರೀತಿಯಾಗಿ ಸಾಗಾಟ ಮಾಡ್ತಾ ಇದ್ದಾರೆ ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ. ಪೊಲೀಸರು ರೇಡ್ ಮಾಡ್ತಾ ಇದ್ದ ಹಾಗೆ ರೇಡ್ ಮಾಡ್ತಿದ್ದಂತೆ ಮರಳನ್ನ ಅನ್ಲೋಡ್ ಮಾಡಿ ಮರಳು ದಂಧೆಕೋರರು ಎಸ್ಕೇಪ್ ಆಗಿದ್ದಾರೆ. ಪೊಲೀಸರು ದಾಳಿಗೆ ಹೊರಟಂತ ಮಾಹಿತಿಯನ್ನ ಗೊತ್ತಾಗ್ತಾ ಇದ್ದಂತೆ ಮರಳು ದಂಧೆಕೋರರು ಖಾಲಿ ಜಾಗದಲ್ಲಿ ಅನ್ಲೋಡ್ ಮಾಡಿ ಎಸ್ಕೇಪ್ ಆಗಿದ್ದಾರೆ. ನೋಡಿ, ಇಲ್ಲಿ ಖಾಲಿ ಜಾಗದಲ್ಲಿ ಟಿಪ್ಪರ್ನಿಂದ ಮರಳನ್ನ ಅನ್ಲೋಡ್ ಮಾಡಿ ಎಸ್ಕೇಪ್ ಆಗೋ ದೃಶ್ಯಗಳು ಕಾಣ್ತಾ ಇದೆ. ಇಲ್ಲಿ ಯಾವ ರೀತಿ ದ ಮರಳು ದಂಧೆಕೋರರು ಎಗ್ಗಿಲ್ಲದೆ ಈ ಒಂದು ಮರಳು ದಂಧೆಯನ್ನ ಮಾಡ್ತಾ ಇದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ಇದರ ಬೆನ್ನ ಹಿಂದೆ ಯಾರೋ ದೊಡ್ಡ ವ್ಯಕ್ತಿಗಳು ಇದ್ದಾರಂತ ಕಾಣುತ್ತೆ. ನೋಡ್ತಾ ಹೋಗೋಣ ಏನಾಗುತ್ತೆ.